ಇನ್ನೊಂದೇನಪ್ಪ ಅಂದಾಗ ಈ ತರನು ಮಾಡ್ತಾರೆ. ನಿಮ್ಮ ವೈಯಕ್ತಿಕ ಸಾಲ ತಗೊಬೇಕು ಅಂತ ಏನೋ ಒಂದು ಮಾಡಿರ್ತೀರಾ, ಆದ್ರೆ ಈ ತರ ತಗೊಂಡು ಮಾರಕ್ಕಂತೂ ಹೋಗ್ಬೇಡಿ. ಅಂದ್ರೆ ಡಾಕ್ಯುಮೆಂಟೇಶನ್ ಅನ್ನೋದು ಒಂಥರ ಸಮುದ್ರ ತರ, ಎಷ್ಟು ತಿಳ್ಕೊಂಡ್ರು ಕಮ್ಮಿನೇ. ಸೊ ಇನ್ಫಾರ್ಮೇಶನ್ ಬೇಕು ಅಂದಾಗ ಅದ್ರ ಬಗ್ಗೆ ಕಂಟೆಂಟು, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಬೇಕು ಅಂದಾಗ ವಿಡಿಯೋ ಸ್ವಲ್ಪ ಲೆಂತ್ ಇರುತ್ತೆ. ಬಟ್ ನನ್ನ ವಿಡಿಯೋಗಳಲ್ಲಿ ನಿಮ್ಗಂತೂ ಮಾಹಿತಿ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಯಾವುದೇ ತರಹದ ಫೀಸು ಅಥವಾ ಏನು ಇಲ್ಲದೆ ಡಾಕ್ಯುಮೆಂಟೇಶನ್ ಬಗ್ಗೆ ಅವೇರ್ನೆಸ್ ಮೂಡಿಸೋರು ಕಮ್ಮಿ ಇದ್ದಾರೆ. ಸಾಮಾನ್ಯ ನಾಗರಿಕ. ಸೊ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದು, ತೊಂದರೆ ಆಗಿರೋದು ಹಾಗೂ ಏನೇನೋ ತೊಂದರೆಗಳು ಮಾಡ್ತಾ ಇದ್ದಾರೆ, ನಮ್ಮಂತ ನಾಗರಿಕರು ತೊಂದರೆ ಆಗಬಾರ್ದು, ಯಾವುದೇ ತರಹದ ಬ್ರೈಬ್ ಆಗಲಿ ಲಂಚ ಕೊಟ್ಟಿಲ್ಲದೆ ಕೆಲಸಗಳನ್ನ ಮಾಡ್ಕೊಳ್ಳಿ. ಸೊ ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಕೊಳ್ಳಿ ಅನ್ನೋದಕ್ಕೋಸ್ಕರ ಅಂತಾನೆ ವಿಡಿಯೋಗಳು ಮಾಡ್ತಾ ಇರೋದು, ಅವೇರ್ನೆಸ್ ತಿಳಿಸ್ತಾ ಇರೋದು. ನನ್ನ ವೃತ್ತಿನೂ ಅದೇನೆ. ಸೊ ನಿಮ್ಮ ಕೈಲಿ ಓಡಾಡಕ್ಕೆ ಹಾಗೂ ಆಗಲ್ಲ ಅಂದಾಗ ನನಗೆ ತಿಳಿಸ್ಬೋದು, ನಾನು ಹೆಲ್ಪ್ ಮಾಡ್ತೀನಿ. ನನ್ನ ವಾಟ್ಸಪ್ ನಂಬರ್ ಇಲ್ಲಿ ಡಿಸ್ಪ್ಲೇಲಿ ಹಾಕಿರ್ತೀನಿ, ಎನಿ ಟೈಮ್ ಕಾಲ್ ಮಾಡ್ಬೋದು, ವಾಟ್ಸಪ್ಪಲ್ಲಿ ಶೇರ್ ಮಾಡ್ಕೊಬೋದು ಯಾವುದೇ ಥರದ ಡಾಕ್ಯುಮೆಂಟೇಶನ್ ಇನ್ಫಾರ್ಮೇಷನ್ಗಳು ಬೇಕು ಅಂದಾಗ. ನಾನೇನೋ ಎಲ್ಲ ತಿಳಿದಿದೆ, ನುರಿತ ಫುಲ್ಲು ಕಂಪ್ಲೀಟೆಡ್, ನನಗೆಲ್ಲ ಗೊತ್ತು ಅಂತ ಅಲ್ಲ, ನನಗೆ ಗೊತ್ತಿರೋದನ್ನ ನಿಮ್ಮ ಜೊತೆ ಹಂಚ್ಕೊಂತೀನಿ. ಹಾಗೂ ಇನ್ಫಾರ್ಮೇಶನ್ ತಿಳಿಸೋದು ನನ್ನ ಕರ್ತವ್ಯ, ತಿಳಿಸ್ತಾ ಇರ್ತೀನಿ. ಹಲವಾರು ಸಬ್ಸ್ಕ್ರೈಬರು ಕೇಳ್ಕೊಂಡಿದ್ದಾರೆ, ತಿಳ್ಕೊಂಡಿದ್ದಾರೆ. ಆ ಪ್ರೋತ್ಸಾಹ ಸಿಕ್ಕರೆ ಸಾಕು ನನಗೆ, ಬೇರೆ ಏನು ಬೇಕಾಗಿಲ್ಲ. ಸೊ ಬನ್ನಿ ಇವತ್ತಿನ ಮಾಹಿತಿಗೆ ಹೋಗೋಣ. ಬಿ ಬಿ ಎಂ ಪಿಲಿ ಇವತ್ತಿಗೂ ಇರೋದು ನೂರ ತೊಂಬತ್ತೆಂಟು ವಾರ್ಡ್ಗಳು. ನೂರ ತೊಂಬತ್ತೆಂಟು ಅಂತ ಇದೆಯಾ? ಹೋದ್ ಸರ್ಕಾರ ಇನ್ನೂರ ನಲವತ್ಮೂರು ಮಾಡಿದೆ, ಈಗ ಪ್ರಸ್ತುತ ಸರ್ಕಾರ ಇನ್ನೂರ ಇಪ್ಪತ್ತೈದು ಮಾಡಿದೆ. ನೀನೇನು ನೂರ ತೊಂಬತ್ತೆಂಟು ಅಂತ ಹೇಳ್ತಾ ಇದೆಯಾ ಅಂತ ನೀವು ಅನ್ಕೊಬೋದು. ಆಕ್ಚುಲಿ ಇರೋದೇ ನೂರ ತೊಂಬತ್ತೆಂಟು, ಇನ್ನೂ ಅದು ಬಂದಿಲ್ಲ. ಎಲೆಕ್ಷನ್ ಆಗ್ಲಿ, ಇನ್ನೂರ ಇಪ್ಪತ್ತೈದು ಜನ ಕಾರ್ಪೊರೇಟರ್ಗಳು ಬರ್ಲಿ, ಆಮೇಲೆ ನೋಡೋಣ. ಅದು ನಮ್ಗೆ ಬೇಕಾಗಿಲ್ಲ, ಯಾಕಂದ್ರೆ ಓಟ್ ಹಾಕೋ ಅರ್ಹತೆ ಎಲ್ಲರಿಗೂ ಇದೆ. ಇನ್ನೇನು ಎಂ ಪಿ ಎಲೆಕ್ಷನ್ ಬರ್ತಾ ಇದೆ. ಸೊ ನಿಮ್ಮ ಓಟುಗಳನ್ನ ಒಬ್ಬರನ್ನ ನೋಡಿ ಹಾಕಕ್ ಹೋಗ್ಬೇಡಿ. ನಿಮ್ಮಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಒಬ್ಬ ಯಾರು ಚೆನ್ನಾಗಿದ್ದಾರೆ, ಯಾರು ನಿಂತಿದ್ದಾರೆ, ಅವ್ರಿಗೆ ನಿಮ್ಮ ಓಟು ಅತ್ಯ ಅಮೂಲ್ಯವಾದದ್ದು ಅಂತ ಹೇಳ್ತಾ ಇವತ್ತಿನ ನೂರ ತೊಂಬತ್ತೆಂಟು ವಾರ್ಡಲ್ಲಿ ಹಳೆಯ ನೂರು ವಾರ್ಡ್ಗಳಲ್ಲಿ ಬಿ ಬಿ ಎಂ ಪಿಲಿ ಖಾತಾ ಟ್ರಾನ್ಸ್ಫರ್ ಆಯ್ತು ಅಂದಾಗ ಒಂದು ಉತ್ತರ ಪತ್ರ ಹಾಗೂ ಖಾತಾ ಎಂಡೋಸ್ಮೆಂಟ್ ಅಂದ್ರೆ ಹಿಂಬರವನ್ನ ನೀಡ್ತಾರೆ. ಯಾಕಂದ್ರೆ ಹಳೆಯ ನೂರು ವಾರ್ಡ್ಗಳು ಹಿಂದೆ ಏನಿತ್ತಪ್ಪ ಅಂದಾಗ ಉತ್ತರ ಪತ್ರದ ಜೊತೆಗೆ ಖಾತಾ ಎಕ್ಸ್ಟ್ರಾ ಖಾತಾ ಸರ್ಟಿಫಿಕೇಟ್ ಕೊಡ್ತಾ ಇದ್ರು. ಇವಾಗ ಅದು ಕೊಡ್ತಾ ಇಲ್ಲ, ಬರೀ ಎಂಡೋಸ್ಮೆಂಟ್ ಕೊಡ್ತಾರೆ. ಆದರೆ ತೊಂಬತ್ತೆಂಟು ಏನ್ ಹೇಳಿದ್ನಲ್ಲ ವಾರ್ಡ್ಗಳಲ್ಲಿ ನಿಮಗೆ ಟ್ರಾನ್ಸ್ಫರ್ ಆರ್ಡರ್ ಅಂದ್ರೆ ಉತ್ತರ ಪತ್ರ, ಖಾತಾ ಎಕ್ಸ್ಟ್ರಾ, ಖಾತಾ ಸರ್ಟಿಫಿಕೇಟ್ ಮ್ಯಾನ್ಯುವಲಿ ಸಿಗುತ್ತೆ. ಸಮಸ್ಯೆ ಅಂತ ನೀವು ಅನ್ಕೊಬೋದು. ಸೊ ಇಮೇಜ್ ಅಪ್ಲೋಡ್ ಮಾಡಿದೀನಿ, ಇದು ಒಂದು ಉತ್ತರ ಪತ್ರ, ಗಮನವಿಟ್ಟು ನೋಡ್ಕೊಳ್ಳಿ. ಇಲ್ಲಿ ಒಂದು ಟ್ರಾನ್ಸ್ಫರ್ ಆರ್ಡರ್ ಕಾಪಿ ಹಾಕಿದ್ದೀನಿ, ಮತ್ತೆ ಖಾತಾ ಎಕ್ಸ್ಟ್ರಾಕ್ ಹಾಗೂ ಖಾತಾ ಸರ್ಟಿಫಿಕೇಟ್ ನ ಹಾಕಿದ್ದೀನಿ. ಚೆಕ್ ಮಾಡ್ಕೊಳ್ಳಿ. ಇದೇ ಲೀಗಲ್ ಆಗಿ ಖಾತಾ ಟ್ರಾನ್ಸ್ಫರ್ ಆಗಿರುವ ಇಮೇಜಿನ ಇಮೇಜಿನ ಕಾಪಿನೂ ನಿಮ್ಗೆ ಹಾಕ್ತೀನಿ, ಹಾಗೂ ಖಾತಾ ಟ್ರಾನ್ಸ್ಫರ್ ಆಗಿರುವ ಖಾತಾ ಎಕ್ಸ್ಟ್ರಾ ಖಾತಾ ಸರ್ಟಿಫಿಕೇಟ್ನು ಹಾಕ್ತೀನಿ, ನೋಡ್ಕೊಳ್ಳಿ. ಏನಪ್ಪಾ ಅಂದಾಗ ನೀವು ಯಾವುದೇ ತರದ ಪ್ರಾಪರ್ಟಿಗಳನ್ನ ನೀವು ತಗೊಳ್ಳುವಾಗ ಮುಖ್ಯವಾಗಿ ನೀವು ನೋಡೋದು ಟ್ಯಾಕ್ಸ್ ಪೇಡು, ಯಾರ ಹೆಸರು ಖಾತಾ ಆಗಿದೆ, ಖಾತಾ ಆಗಿರೋ ಟ್ರಾನ್ಸ್ಫರ್ ಕಾಪಿ. ಸೊ ಈ ಟ್ರಾನ್ಸ್ಫರ್ ಕಾಪಿಲಿ ಮುಖ್ಯವಾಗಿ ನೋಡ್ಬೇಕಾಗಿರೋದು ಏನಪ್ಪಾ ಅಂದ್ರೆ ಬಿ ಬಿ ನಂಬರು ಹಾಗೂ ಕೆ ಟಿ ಆರ್ ನಂಬರು, ಯಾವಾಗ ಖಾತಾ ಅಪ್ಲೈ ಮಾಡಿದ್ರು, ಯಾವಾಗ ಖಾತಾ ಆಗಿದೆ, ಏನ್ ಬೇಸ್ ಮೇಲೆ ಖಾತಾ ಆಗಿದೆ, ಮುಖ್ಯವಾಗಿ ನೋಡ್ಬೇಕಾಗಿರೋದು. ಇದಿತ್ತು ಅಂದ್ರೇನೆ ನಿಮ್ದು ಡಾಕ್ಯುಮೆಂಟೇಶನ್ ಅಲ್ಲಿ ಖಾತಾ ಟ್ರಾನ್ಸ್ಫರ್ ಕರೆಕ್ಟ್ ಆಗಿ ಆಗಿದೆ ಅಂತ. ಈ ಕಾಪಿನ ತಗೊಂಡೋಗ್ಬಿಟ್ಟು ನೀವು ಬಿ ಬಿ ಎಂ ಪಿಯ ಲಿಮಿಟೆಡ್ ಅಂದ್ರೆ ಆ ಏರಿಯಾ ವಾರ್ಡ್ ಅಲ್ಲಿ ಇರುವ ಎ ಆರ್ ಆಫೀಸ್ ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ, ಸರ್ ಇದು ಲೀಗಲ್ ಆಗಿ ಟ್ರಾನ್ಸ್ಫರ್ ಆಗಿದೆಯಾ ಅಂತ. ಯಾಕಂದ್ರೆ ಅಪ್ಲೈ ಮಾಡ್ತೀನಿ ನೋಡಿ, ಇದು ಒರಿಜಿನಲ್ ಖಾತಾ ಟ್ರಾನ್ಸ್ಫರ್ ಆಗಿರೋದು, ಇದು ಡಮ್ಮಿಯಾಗಿ ಮಾಡಿರೋ ಖಾತಾ ಟ್ರಾನ್ಸ್ಫರ್. ಇಲ್ಲಿ ಬಿ ಬಿ ನಂಬರ್ ಇದೆ, ಇಲ್ಲಿ ಬಿ ಬಿ ನಂಬರ್ ಇಲ್ಲ, ಇಲ್ಲಿ ಕೆ ಟಿ ಆರ್ ನಂಬರ್ ಬರ್ದವ್ರೆ, ಇಲ್ಲೂ ಬರ್ದವ್ರೆ, ಇಲ್ಲಿ ಖಾತಾ ಡೇಟ್ ಹಾಕವ್ರೆ, ಇಲ್ಲೂ ಹಾಕವ್ರೆ, ಇಲ್ಲಿ ಖಾತಾ ಯಾವಾಗ ಮಾಡೋರು ಅಂತ ಹಾಕವ್ರೆ, ಇಲ್ಲೂ ಹಾಕವ್ರೆ. ಬಟ್ ಇಲ್ಲಿ ಏನ್ ಬೇಸ್ ಮೇಲೆ ಖಾತಾ ಮಾಡಿದೀವಿ ಅಂತ ಹಾಕಿದ್ದಾರೆ, ಇಲ್ಲಿ ಏನು ಹಾಕಿಲ್ಲ. ಸೊ ಇದು ಡಿಫ್ರೆನ್ಸ್ಗಳು. ಸೊ ಪ್ರಾಪರ್ಟಿ ಪರ್ಚೇಸ್ ಮಾಡುವಾಗ ದಯವಿಟ್ಟು ಏ ಖಾತಾ ಪ್ರಾಪರ್ಟಿ ಅಂತ ಯಾವುದೇ ತರಹದ ಡಾಕ್ಯುಮೆಂಟೇಶನ್ ನೋಡಿ ಇಲ್ದಿರ ಬಿ ಬಿ ಎಂ ಪಿ ವಾರ್ಡ್ಗಳಿಗೆ ಚೆಕ್ ಮಾಡಿಲ್ಲದೆ ಪ್ರಾಪರ್ಟಿನ ತಗೊಳಕ್ ಹೋಗ್ಬೇಡಿ. ಓನ್ಲಿ ಫಾರ್ ನೈಂಟಿ ಏಟ್ ವಾರ್ಡ್ಗಳಿಗೆ ನಾನು ತಿಳಿಸ್ಕೊಡ್ತಾ ಇರೋದು. ನನಗೆ ಗೊತ್ತಿರೋದನ್ನ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ, ಜಾಸ್ತಿ ಕುಯ್ಯಕ್ ಹೋಗಲ್ಲ, ನೀಟಾಗಿ ತಿಳ್ಕೊಳ್ಳಿ. ಒಂದು ಪ್ರಾಪರ್ಟಿ ತಗೊಳ್ಳುವಾಗ ಉತ್ತರ ಪತ್ರ ಒರಿಜಿನಲ್ ಡೂಪ್ಲಿಕೇಟಾ ನೋಡ್ಕೊಳ್ಳಿ ಹುಷಾರಾಗಿ. ನಿಮ್ಮ ಪ್ರಾಪರ್ಟಿ ನಿಮ್ಮ ಸೊತ್ತು, ಮಾರೋರು ಲೀಗಲ್ ಆಗಿ ಕೊಡ್ರಿ, ತಗೊಳ್ಳೋರು ಲೀಗಲ್ ಆಗಿ ತಗೊಳ್ಳಿ, ಯಾವುದೇ ತರದ ಸಮಸ್ಯೆ ಬೇಡ ಅಂತಾನೆ ವಿಡಿಯೋ ಮಾಡಿರೋದು, ಅವೇರ್ನೆಸ್ ತಿಳಿಸ್ತಾ ಇರೋದು.